ಇದು ಮೂರನೇ ಪ್ರೊಟೆಸ್ಟ್, ನಾಲ್ಕನೇ ಪ್ರೊಟೆಸ್ಟ್.
ಕಬ್ಬಿನ ಸಾಲ ಅಗದಿತ್ತು.
ಆದ್ರೆ ಇಲ್ಲಿವರೆಗೂ ಸರ್ಕಾರ ನಿಮ್ಮ ಮನವಿಗೆ ಏನು ಸ್ಪಂದನೆ ಆಗ್ತಾ ಇಲ್ವಾ?
ಕಳೆ ನಾಶಕ ಔಷಧ ಹೊಡೆದು ಅದನ್ನ ಮಾಡಿ ಇದನ್ನ ಮಾಡಿ ಒಂದು 20 30 ಎಕರೆ ಕಬ್ಬ ಬೆಳೆದಿತ್ತನ ಹಾಕ್ಬೇಕಾದ್ರ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲೋ ಬೆಂಗಳೂರಾಗಿದ್ದಾರೋ ದಿಲ್ಲಿ ಹೋಗಿರ್ಬೋದು.
ಈಗ ಇದಕ್ಕ ಸರ್ಕಾರ ಅನ್ನೋದಕ್ಕಿಂತ ಕಾರ್ಖಾನೆ ಮಾಲೀಕರು, ಯಾಕರ ಅವರ ಸರ್ಕಾರ ಮತ್ತು FRP ಅಂತೇಳಿ ಕುಣ್ತಾರೆ ಅವ್ರು.
30 35 ಕೋಟಿ ರೂಪಾಯಿ ಕೊಟ್ಟು ಹೆಲಿಕಾಪ್ಟರ್ ತಂದಿದ್ದಾರೆ.
FRPಯನ್ನು ನಾವು ಇವತ್ತು ಕಬ್ಬು ಬೆಳೆಗಾರರ ಒಪ್ಕೊಂಡಿಲ್ಲ.
ಯಾವ ತಾಸೆ ಮನಸ್ಸು ಮಾಡಿ ಇಲ್ಲೇ ಬರ್ತೀವಿ, ಬನ್ನಿ ಬಂದು ಕಿಸಿಂದ ಘೋಷಣೆ ಮಾಡ್ರಿ.
FRP ಅದು ಮೋಸದ ಬೆಲೆ ಐತಿ. ಕೇಂದ್ರ ಸರ್ಕಾರ FRP ಅದು ಮೋಸದ ಬೆಲೆ ಐತಿ. ಆ ಕಾರಣಕ್ಕಾಗಿ FRP ಹೊರತುಪಡಿಸಿ ಇವತ್ತು ಮಹಾರಾಷ್ಟ್ರದವ್ರು ಹೆಂಗೆ 3,500 ರೂಪಾಯಿ ಕೊಟ್ಟು ಇಲ್ಲಿ ಕಬ್ಬು ಒಯ್ಯತ್ತಾರು, ಕರ್ನಾಟಕದಾಗ 100 ಕಿಲೋಮೀಟರ್ ಒಯ್ಯತ್ತಾರು.
ಅದಕ್ಕೆ ದಯಮಾಡಿ ಹೇಳ್ತಾ ಇದ್ರು ನಾವು. ಇವತ್ತು ನಮ್ಮದು ಏನು ಮೂರ್ಖಧಾರಣೆ ಆಗಿತ್ತಂದ್ರ, ಇವತ್ತು ನಮ್ಮ ಜಾರಕಿಹೊಳಿ ಅವರು ಕೂಡ ಕಾರ್ಖಾನೆಗಳಿರ್ತಾವ, SR Patil ಅವ್ರ ಕಾರ್ಖಾನೆಗಳು ಇರ್ತಾವ, ಈ ಕಡೆ ಕತ್ತಿ ಅವ್ರ ಕಾರ್ಖಾನೆಗಳಿರ್ತಾವ, ಲಕ್ಷ್ಮಣ ಸವದಿ ಅವ್ರ ಕಾರ್ಖಾನೆಗಳಿರ್ತಾವ, ಯತ್ನಾಳ್ ಅವ್ರ ಕಾರ್ಖಾನೆಗಳಿರ್ತಾವ, ನಿರಾಣಿ ಅವ್ರ ಕಾರ್ಖಾನೆಗಳಿರ್ತಾವ.
ಈ ಕಾರ್ಖಾನೆ ಮಾಲೀಕರೇ ನಮ್ಮಲ್ಲಿ ಬೆಳಗಾವಿ, ಬಾಗಲಕೋಟೆ ಇವತ್ತು ಮಾಲೀಕರದಾರು, ಬಿಜಾಪುರ ಇರ್ಬೋದು. ಅವರ ತಕ್ಷಣ ತಾವು ಮಾಲಕರಿಗೆ ತಮಗೆಲ್ಲ ಗೊತ್ತಿದ್ದ ವಿಷಯ ಐತೆ, ನಾವೇನು ಭಾಳ ರೇಟ್ ಕೇಳತ್ತಿಲ್ಲ, 3,500 ರೂಪಾಯಿ ಘೋಷಣೆ ಮಾಡ್ರಿ ಅಂತ ಹೇಳತ್ತು.
ಹೇಳ್ತಾರೆ ಇವರು, ಈ ವರ್ಷ 20,000 ton ಮಾಡ, ಮುಂದಿನ ವರ್ಷ 25,000 ಟನ್ ಮಾಡ್ಬೇಕಂತ.
ಅವ್ರು FRP ಹೊರತುಪಡಿಸಿ ಇವತ್ತು 3,500 ರೂಪಾಯಿಯನ್ನು ಘೋಷಣೆ ಮಾಡಬೇಕಾಗೈತಿ.
ಪುಣ್ಯಾತ್ಮ, ನಾವು ಕಬ್ಬು ಕಟಾವು ಮಾಡ್ತೀನಿ, ಏನ್ ಅದು ಏನ್ ಹಾಕ್ತಿ ಕಬ್ಬು ಅಪ್ಪಾಜಿನ ನೀನು ಏನ್ ಹಾಕ್ತಿ?
ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಕೂಡ ಜವಾಬ್ದಾರಿ ಐತಿ. ಜಿಲ್ಲಾ ಉಸ್ತುವಾರಿ ಅವ್ರದವರು, ಕಾರ್ಖಾನೆ ಕೂಡ ಅವ್ರ ಎಡ ಮಾಲಕರು ಅದಾರು.
ಈ ಹೆಬ್ಬಾಳ್ಕರ್ ಹೋಗಿತ್ತು ಮಾಡಿದ್ದು ಮೂರನೇ ಮಾಡ್ಕೊಂಡು ಮನೆ ಶಾಮನೂರವರು ನಾವು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಐತಿ.
ದಯವಿಟ್ಟು ತಾವ ಚೆಲ್ಲಾಟ ನಾಡುವ ಬದಲಿ ಜನರ ಮುಂದೆ ಬಂದು ಉತ್ತರ ಹೇಳಿ ಕಬ್ಬಿನ ಬಿಲ್ ಘೋಷಣೆ ಮಾಡುವವರೆಗೆ ಈ ಚಳವಳಿ ಮುಂದುವರಿತೈತಿ.
ರಸ್ತೆ ಮೇಲೆ ಕೂತಂತ ಅನ್ನದಾತರು, ರಸ್ತೆ ಮೇಲೆ ಕೂತಂತ ಅನ್ನದಾತರು ದೇಶಕ್ಕೆ ಅನ್ನ ಹಾಕತ್ತಾರ.
ಇವತ್ತಿದು ಹೋಗಕ್ಕಾಗಿ ನಾವು ಯಾರೂ ಬಂದಿಲ್ಲ. ಇವತ್ತು ಕಬ್ಬಿನ ಬಿಲ್ ಘೋಷಣೆ ಆಗಬೇಕು, 1 ತಾರೀಕು ಕಾರ್ಖಾನೆ ಚಾಲೂ ಆಗಬೇಕು ಅಂತೇಳಿ ಹೋರಾಟ ಮಾಡತ್ತು.
ಹಾಕುವಂತ ರೈತರು ರಾತ್ರಿ ಹಗಲಿ ಅನ್ನ ದುಡಿದು ದುಡಿದು ಇವತ್ತು ಮೂಳೆ ಮುರಿದು ಹೊಂಟಾವ.
ದಯವಿಟ್ಟು ಜಿಲ್ಲಾ ಉಸ್ತುವಾರಿ ಅವರ ಬೆಂಗಳೂರಾಗಿದ್ದರು ಕೂಡ ತಾವ ಇವತ್ತು ಕ್ಯಾಬಿನೆಟ್ ಮುಗಿಸಿ ಆಗುವ ತಕ್ಷಣ ಇವತ್ತು ಗುರ್ಲಾಪುರಕ್ಕೆ ಬಂದ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಿ ರೈತರನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಮ್ಮ ಜಿಲ್ಲಾ ಉಸ್ತುವಾರಿಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಮಾಡಲೇಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ.
ಅಂತ ರೈತರಿಗೆ ಅನ್ನ ತಗೊಂಡು ಕೂತಿದೀವಿ, ನೀವು ಮಜಾ ಮಾಡ್ತಾ ಇದ್ರಿ. 224 ಮಂದಿ ಶಾಸಕರು, 545 ಮಂದಿ ಎಂಪಿಗಳು, ರಾಜ್ಯಸಭಾ ಸದಸ್ಯರು. ಎಷ್ಟು ಜನ ಕೇಳ್ತೀರಿ ನೀವು? ಎಷ್ಟು ಜನ ಕೇಳ್ತೀರಿ?
ಅದೇ ರೀತಿಯಾಗಿ ಪ್ರಭಾಕರ್ ಕೋರೆ ಅವರು ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಅವರು ಇರ್ಬೋದು, ಅದೇ ರೀತಿಯಾಗಿ ಲಕ್ಷ್ಮಣ್ ಸವದಿ ಇರ್ಬೋದು, ಕತ್ತಿ ಅವರು ಇರ್ಬೋದು, ತಾವೆಲ್ಲರೂ ಕೂಡ ದಯವಿಟ್ಟು ಇವತ್ತು ಕಬ್ಬಿನ ಬೆಲೆ ನಿಗದಿ ಮಾಡುವಲ್ಲಿ ವಿಳಂಬನ ಮಾಡಬಾರ್ದು, ರೈತರನ್ನ ಆಕ್ರೋಶ ವ್ಯಕ್ತಪಡಿಸಬಾರ್ದು ರೀ.
ಏನ್ ಮಾಡ್ತಾ ಇದ್ದೀರಿ ಎಲ್ಲರೂ ನೀವು? ರೈತರ ಬಗ್ಗೆ ಒಂದೊಂದು ಸಾವು ವಿಧಾನಸಭೆ ಆಯ್ಕೆ ಮಾಡಿರ್ತೀರಿ, ಅಪಾಯಗಳು ಅದು ಬೇಕು ಇದ್ರ ಬೇಕು ಅಂತೇಳಿ. ರೈತರ ಕಡೆ ಬಂದ್ರೆ ಅಂಗ್ಲಾಸಿಗೆ ಓಟ್ ಕೇಳಿ ಒಂದು ಮಾತ್ರ ವಿಧಾನಸಭೆಯಲ್ಲಿ ಮಾತಾಡಿದ ಇತಿಹಾಸ ಯಾರು ಗೊತ್ತೈತು?
ದಯವಿಟ್ಟು ತಾವ ಅದಕ್ಕೆ ತಕ್ಷಣ ಬಂದ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲೇಬೇಕಂತೇಳಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ನಾಚಿಕೆ ಕ್ರಿಮಿನಲ್ ನಾಚಿಕೆ ಆಗ್ಬೇಕು, ನಮ್ಮ ದುರ್ದೈವ ಇದು, ನಮ್ಮ ದುರ್ದೈವ ಸಂಗತಿ ಇದು.
ಅದೇ ರೀತಿಯಾಗಿ ಸಕ್ಕರೆ ಮಂತ್ರಿ ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು ಕೂಡ ತಕ್ಷಣ ಬರಬೇಕು.
ಯಾಕಂತಂದ್ರ ಕೆಟ್ಟ ಹೋಗತ್ತೆ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಬೀದಿ ಮೇಲೆ ಕೂತಿದೀವಿ.
ಇಲ್ಲಿ ಸಾವಿರಾರು ಲಕ್ಷ ಇವತ್ತು ಕಬ್ಬು ಬೆಳೆಗಾರ ಸೇರ್ಯಾರು. ತಾವು ಅಲ್ಲಿ ಕೂತು ಏನು ಮಾಡತ್ತೀರಿ?
ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಲ್ಲಿ ಮುಖ್ಯಮಂತ್ರಿ ಸುನಂತರ ಕೇಳಿದ್ರು, ಒಂದು 10,000 ಕೋಟಿ ನಮಗೆ ಬಿಡುಗಡೆ ಮಾಡಿಕೊಡ್ರಿ, ಒಂದು ಬಜೆಟ್ ಇಡ್ರಿ, ಆ ಗ್ಯಾರಂಟಿ ಈ ಗ್ಯಾರಂಟಿ ಹೊಲಸ್ ಗ್ಯಾರಂಟಿ ಹೋಗ್ಬಿಟ್ಟ ಅದು ಮಾಡಿ ಬೇಡ ನಿಮ್ಗ.
ಮಂತ್ರಿಯಾಗಿ ರೈತರು ಬೀದಿಗಿಳಿದು ಹೋರಾಟ ಮಾಡತ್ತಾರು, ತಾವು ಒಂದು ಮಾತೇ ಎಚ್ಚೆತ್ತು ಕೊಡ್ತಾ ಇಲ್ಲ. ಅದಕ್ಕಾಗಿ ತಕ್ಷಣ ಇವತ್ತ ಇಲ್ಲಿ ಅವರು ಕೂಡ ಬಂದ ಈ ಕಬ್ಬಿನ ಬೆಲೆಯನ್ನು ಘೋಷಣೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ಬೇಕಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇದ್ರ ಜೊತೆ ಇದನ್ನು ಒಂದು 10,000 ಕೋಟಿ.